Welcome back to my channel. ಇವತ್ತು ನಾನು ಮಾರ್ನಿಂಗ್ ವ್ಲಾಗೇ ಹಾಕ್ತಾಯಿದ್ದೀನಿ ಫ್ರೆಂಡ್. ಆ್ಯಕ್ಚುಲಿ ನಾನು ಇವತ್ತು ಬೆಳಗ್ಗೆನೇ ಎದ್ದು ಒಂದು ಲೋಟ ಬಿಸಿನೀರು ಕುಡಿದ್ಬಿಟ್ಟೆ, ವೆನಿಗರ್ ಹಾಕೊಂಡು. ಅದನ್ನೇ ನಾನು ವಿಡಿಯೋ ಮಾಡೋಕ್ಕೋಗಿಲ್ಲ. ಇಲ್ಲಿ ಬಂದ್ಬಿಟ್ಟು ಕ್ಯಾರೆಟು, ಬೀಟ್ರೋಟು, ದಾಳಿಂಬೆ ಹಾಕ್ಕೊಂಡು ನಾನು ಒಂದು ಹೆಲ್ದಿ ಡ್ರಿಂಕ್ ಮಾಡ್ಕೊತಾ ಇದ್ದೀನಿ. ಬಟ್ ಇದು ಕುಡಿಯೋದ್ರಿಂದ ನಮಗೆ ಬೆನಿಫಿಟ್ ಏನಂದರೆ ಡಯಟ್ಗೆ ತುಂಬ ಒಳ್ಳೆಯದು, ಸ್ಕಿನ್ನು ಗ್ಲೋ ಆಗುತ್ತೆ, ಮತ್ತು ಮಕ್ಳಿಗಂತೂ ರೂಢಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಅಂದ್ಕೊತೀನಿ ನಾನು. ನನ್ನ ಮಗಳಿಗೂ ನಾನು ಮಾಡಿದಾಗೆಲ್ಲ ಕೊಡ್ತಾ ಇರ್ತೀನಿ. ಮಗಳಿಗೋ ಮಗನಿಗೋ ಕುಡಿತೀರಾ ಅಂತ ಕೇಳ್ತೀನಿ, ಅವ್ರಿಗೂ ಕುಡಿತೀವಿ ಅಂತಾರೆ, ಕೊಡ್ತಾ ಇರ್ತೀನಿ. ಯಾಕಂದರೆ ಸ್ವಲ್ಪ ಮಕ್ಕಳು ಕಲರ್ ಬರ್ತಾರೆ, ಮತ್ತು ವಯಸ್ಸು ಮಕ್ಳು ಕೊಟ್ಟರೆ ಸ್ಕಿನ್ನೆಲ್ಲ ಗ್ಲೋ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಕೊಡ್ತಾ ಹೋಗ್ತೀನಿ. ಮತ್ತು ಮಧ್ಯಾಹ್ನಕ್ಕೆ ನಾನು ಹಂಗೆ ಮಧ್ಯದ ಕೆಲಸ ಎಲ್ಲ ಮಾಡ್ಕೊಂಡು ಹಂಗಂಗೆ ಮಧ್ಯಾಹ್ನಕ್ಕೆ ನಾನು ಬಂದುಬಿಟ್ಟು ಇಲ್ಲಿ ಓಟ್ಸ್ನ ನೆನೆಸಿಟ್ಕೊಂಡಿದ್ದೆ, ಒಂದು ಮಾವಿನ ಹಣ್ಣನ್ನ ಕುಯ್ದು ಇಟ್ಕೊಂಡಿದ್ದೆ. ಹಾಗೆ ಎರಡು ಖರ್ಜೂರ ಹಾಕ್ಕೊಂಡು ನಾನು ಸ್ಮೂತಿ ಮಾಡ್ಕೊತಿದ್ದೀನಿ. ಖರ್ಜೂರ ಖಾಲಿಯಾಗಿದೆ, ಹಸ್ಬೆಂಡ್ಗೆ ಹೇಳಬೇಕು ತರೋದಕ್ಕೆ. ಈ ಸಲ ಬರೀ ಗೋಡಂಬಿ ಮಾತ್ರ ತಂದರು, ಖರ್ಜೂರ ತರಲಿಲ್ಲ, ಯಾಕಂದರೆ ಖಾಲಿ ಮಾಡ್ತಿರ್ಲಿಲ್ಲ ನಾವು ಅಂದ್ಬಿಟ್ಟು ತಂದಿಲ್ಲ. ನೋಡಿ ಸ್ಮೂತಿ ಎಷ್ಟು ಗಟ್ಟಿಯಾಗಿದೆ. ಇದು ಕುಡಿದ್ಬಿಟ್ರಂತೂ ನಿಮಗೆ ಹೊಟ್ಟೆ ಫುಲ್ ಆಗಿಬಿಡುತ್ತೆ ಫ್ರೆಂಡ್. ಇದು ಮತ್ತೇನು ಹೊಟ್ಟೆ ಹಸಿವೆ ಆಗಲ್ಲ, ಚೆನ್ನಾಗಿರುತ್ತೆ ಸ್ಮೂತಿ ಅಂತೂ. ಮ್ಯಾಂಗೋ ಸ್ಮೂತಿ ಅಂತೂ ಸಖತ್ತಾಗಿರುತ್ತೆ. ಇವತ್ತು ಅಕ್ಷಯ ತೃತೀಯ ಫ್ರೆಂಡ್, ನಾನು ಪೂಜೆ ಮಾಡ್ಕೊಂಡಿದ್ದೀನಿ ಮನೆಯಲ್ಲಿ. ನಾವು ಏನು ಸಿಂಪಲಾಗಿ ಮನೇಲಿ ಪೂಜೆ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ ಬಂದ್ಬಿಟ್ಟು ಅಕ್ಕಿ, ಬೇಳೆ, ಬೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ದೇವರಿಗೆ ಬಾಳೆಹಣ್ಣು ಎಲ್ಲ ಇಟ್ಬಿಟ್ಟು ನೈವೇದ್ಯಕ್ಕೆ ಬಂದ್ಬಿಟ್ಟು ಪಾಯಸ ಮಾಡ್ಕೊಂಡಿದ್ದೀನಿ. ಹೂವು ಬಂದ್ಬಿಟ್ಟು ನಾನೇ ಕಟ್ಕೊಂಡಿದ್ದೆ. ನನಗೇನೋ ಮಲ್ಲಿಗೆ ಹೂವು ತಂದರೆ ಕಟ್ಟಬೇಕು ಅನ್ನೋದು ನಂಗೆ ತುಂಬ ಇಷ್ಟ, ಕಟ್ಕೊಂಡು ಪೂಜೆ ಮಾಡ್ಕೊತೀನಿ. ಇಲ್ಲಿ ನಾನು ಈ ಸಲ ಬಂದ್ಬಿಟ್ಟು ಅಕ್ಷಯ ತೃತೀಯಕ್ಕೆ ತುಂಬ ಗೋಲ್ಡೆಲ್ಲ ಏನೂ ಪರ್ಚೇಸ್ ಮಾಡಿಲ್ಲ ಫ್ರೆಂಡ್. ನಾನು ಮಾಡಿದ್ದು ಈ ಸಲ ಸಿಲ್ವರ್ ಅಷ್ಟೇ ನಾನು ಶಾಪಿಂಗ್ ಮಾಡಿದ್ದು. ಇದು ಬಂದ್ಬಿಟ್ಟು ಒಂದು ಮೂರು ಮೂರು ಸಾವಿರದ ಎಂಟುನೂರು ಮೂರು ಸಾವಿರದ ಆರುನೂರು ಆಯಿತು ಅಷ್ಟೇ, ಎಕ್ಸಾಕ್ಟಾಗಿ ನನಗಷ್ಟು ಗೊತ್ತಿಲ್ಲ. ಮತ್ತು ಇಲ್ಲಿ ಬಂದ್ಬಿಟ್ಟು ಕಿವಿ ಓಲೆ ಕೈಗೆ ಹಾಕ್ಕೊಳ್ಳೋದು ಮತ್ತು ಕಾಲಿಗೆ ದೃಷ್ಟಿಗೆ ಹಾಕೋತಾರಲ್ಲ ಈ ಥರದ್ದು ಮಗಳು ಬೇಕು ಅಂತ ಸುಮಾರು ದಿನದಿಂದ ಕೇಳ್ತಾನೆ ಇದ್ಲು. ನಾನು ಅದಕ್ಕೆ ಗೋಲ್ಡ್ ಅಂತೂ ತೊಗೊಳಕ್ಕಾಗಲ್ಲ ಈ ಸಲ, ಅಕ್ಷಯ ತೃತೀಯಾಗ ತಕ್ಕೊಡ್ತೀನಿ ಬಿಡಪ್ಪ ಅಂತ ಅಂದಿದ್ದೆ. ಅವಳು ಆಯ್ತಮ್ಮ ತಕ್ಕೊಡು ಅಂತ ಹೇಳಿದ್ದು. ನಾನು ಇದು ಬಂದ್ಬಿಟ್ಟು ಇದನ್ನು ಶಾಪಿಂಗ್ ಶಾಪಿಂಗ್ ಮಾಡಿದೆ. ನಾರ್ಮಲಿ ಸಿಲ್ವರ್ ಗೋಲ್ಡ್ ಜ್ಯುವೆಲರಲ್ಲೇ ಮಾಡಿದ್ದು, ಬೆಳ್ಳಿದಿದು. ಸೇಮ್ ಬೆಳ್ಳಿ ಏನು ರೇಟ್ ಇರುತ್ತೋ ಆ ರೇಟಲ್ಲೇ ಹಾಕಿ ಕೊಡ್ತಾರೆ. ವೆಯ್ಟ್ ವೆಯ್ಟ್ ಎಷ್ಟು ಮಾಡಿ ಅದು ಹಾಕ್ಕೊಡ್ತಾರೆ. ಇದು ಕಿವಿಗೆ ಓಲೆ ಬಂದ್ಬಿಟ್ಟು ಇದು ಪ್ರೆಸ್ಸಿಂಗ್ ಥರ ಇದೆ ಫ್ರೆಂಡ್, ತುಂಬ ಚೆನ್ನಾಗಿದೆ ಡಿಸೈನು, ಒಳ್ಳೆ ಸಖತ್ತಾಗಿದೆ. ನಾವು ಈ ಥರ ಎಲ್ಲ ತೆಗೆದಿಟ್ಕೊಂಡ್ರೆ ಡ್ರೆಸ್ ಮ್ಯಾಚಿಂಗ್ ಥರನೂ ಹಾಕ್ಕೋಬೋದು, ಕಾಲಿಗೆ ಕೈಗೆ. ಇದಕ್ಕೆ ತುಂಬ ದಿನದಿಂದ ಕೇಳ್ತಿದ್ಲು ತೊಗೋಬೇಕು ಅಂತ. ಇದು ಮೂರೇ ಪರ್ಚೇಸ್ ಮಾಡಿದ್ದು ಅಕ್ಷಯ ತೃತೀಯಗೆ. ನಾನು ಗೋಲ್ಡ್ ಎಲ್ಲ ನಿಮಗೆ ಗೊತ್ತಿದೆ, ಗೋಲ್ಡ್ ರೇಟೆಲ್ಲ ಗಗನಕ್ಕೇರಿದ್ರಿಂದ ಆಲ್ಮೋಸ್ಟ್ ಇದ್ದಾವೆ ನಮ್ಮ ಹತ್ರನೂ ಒಡವೆಗಳು. ನೋಡೋಣ, ಸಣ್ಣ ಪುಟ್ಟದ್ದು ಬೇಕಂದರೆ ಅವಳಿಗೆ ತೊಗೊಳ್ಬೇಕಾಗಿತ್ತು ಬ್ರೆಸ್ಲೆಟು. ನೋಡೋಣ ನೆಕ್ಸ್ಟ್ ಸಲಿಗೆ ಒಂದು ಕಾರ್ಡ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಕಾರ್ಡ್ ಹಾಕ್ಕೊಂಡು ಅವಳಿಗೊಂದು ಬ್ರೆಸ್ಲೆಟ್ ತೊಗೊಳ್ಬೇಕು ಅಂತ ಇದ್ದೀನಿ. ದೇವ್ರು ಹೆಂಗೆ ಕೈಗೂಡಿಸುತ್ತೆ ಅನ್ನೋದು ಗೊತ್ತಿಲ್ಲ. ಈ ಸಲ ಮಾತ್ರ ಇಷ್ಟೇ ನಾನು ಪರ್ಚೇಸ್ ಮಾಡಿದ್ದು. ಈ ನಾನು ಕಾರ್ಡ ಯಾವಾಗಲೂ ನಾನು ಒಡವೆ ಚೀಟಿಗಳು ಅದು ಇದು ಏನಾದರೂ ಹಾಕ್ತಿದ್ದೆ. ಯಾಕಂದರೆ ನಾವಿಲ್ಲಿ ಬಂದು ಈಗಾಗಲೇ ಎರಡು ವರ್ಷ ಆಯ್ತಾ ಬಂತು ನಾಗರಬಾವಿ ಸೈಡು. ಇಲ್ಲಿ ಬಂದ್ಬಿಟ್ಟು ಎಕ್ಸಾಕ್ಟಾಗಿ ಹೇಳಬೇಕು ಅಂದರೆ ನಾವು ಈ ಕಡೆ ಉಲ್ಲಾಳ ಕಡೆ ಇರೋದು. ಬಟ್ ಇಲ್ಲಿ ನನಗೆ ಯಾವುದು ಜ್ಯುವೆಲರಿ ಶಾಪ್ ಅದೆಲ್ಲ ಏನೂ ಗೊತ್ತಿಲ್ಲ. ನಾವು ಸುಮಾರು ಅಂದರೆ ನಾವು ಹುಟ್ಟು ಬೆಳೆದೆಲ್ಲ ಮಲ್ಲೇಶ್ವರಮ್ಮು. ಮತ್ತು ಇಲ್ಲಿ ಬಂದ್ಬಿಟ್ಟು ನಾವು ಕುರುಬಳ್ಳಿಲಿ ಇದ್ದಾಗ ಶಂಕರಮಠ ಬಸವೇಶ್ವರ ನಗರ ಕಡೆ ಶಾಪಿಂಗ್ ಮಾಡ್ಕೊತಿದ್ವಿ. ಒಡವೆ ಅಂಗಡಿಗಳ ಸುಮಾರುಗಳಿತ್ತು ಅಲ್ಲಿ, ಅಲ್ಲಿ ತೊಗೊತಾ ಇದ್ವಿ, ಮಲಬಾರು ಅಲ್ಲಿ ಇಲ್ಲಿ ಎಲ್ಲ. ನೋಡಿದ್ರೆ ಇಲ್ಲಿ ನನಗೆ ಅಷ್ಟೇನೂ ಗೊತ್ತಿಲ್ಲ. ಇದು ಬಂದ್ಬಿಟ್ಟು ನೈಟ್ಗೆ ನಾನು ಮಾವಿನಹಣ್ಣು ಒಂದು ಹಾಫ್ ಬಾಯ್ಲು ಮತ್ತು ಒಂದು ಸಪೋಟ ತಿಂತಾಯಿದ್ದೀನಿ. ಹಾಗೆ ನಾಳೆದು ಕಂಟಿನ್ಯೂ ಆಗ್ತಾಯಿದೆ ಫ್ರೆಂಡ್ ವೀಡಿಯೋ ಬಂದುಬಿಟ್ಟು ನೆಕ್ಸ್ಟ್ ಡೇದು. ನಾನು ಅಕ್ಷಯ ತೃತೀಯ ಫ್ರೈಡೇ ಇತ್ತು, ಸಾಟರ್ಡೆ. ನಾನು ಇಲ್ಲಿ ಬಂದ್ಬಿಟ್ಟು ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ಪಾತ್ರೆಗಳು ಬಿದ್ದಿದೆ, ಮತ್ತು ಬೆಳಗ್ಗೆ ಎದ್ದು ಬಿಸಿನೀರು ಕುಡ್ದಿದ್ದೆ ನಾನು. ನೋಡಿ ಎಲ್ಲ ಅಲ್ಲಿ ಇಲ್ಲಿ ಹೆಂಗೆಲ್ಲ ಅಂಟ್ಕೊಂಡಿದೆ. ಒಂದೊಂದು ಸಲ ಅಂತೂ ನೈಟ್ ಮಾಡಿಬಿಡ್ತೀನಿ, ಒಂದೊಂದು ಸಲ ಆಗೋದೇ ಇಲ್ಲ. ಇಲ್ಲಿ ಬಂದ್ಬಿಟ್ಟು ನಲ್ಲಿಕಾಯಿನ ಕುಯ್ದಿಟ್ಕೊಂಡಿದ್ದೀನಿ. ನಲ್ಲಿಕಾಯಿನ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ ಬೆಳಗ್ಗೆನೆ. ಒಂದು ಲೋಟ ಬಿಸಿನೀರಾದರೂ ಕುಡ್ದಿರ್ತೀನಿ, ಇಲ್ಲ ಕಷಾಯದ ನೀರಾದರೂ ಕುಡ್ದಿರ್ತೀನಿ. ಆಲ್ರೆಡಿ ನಾನು ಏನೇನು ಹಾಕಿರ್ತೀನಿ ಅಂತ ನಿಮಗೆ ತೋರಿಸಿದ್ದೀನಿ. ಕಷಾಯದ ನೀರಿಗೆ ಕುಡ್ಕೊಂಡಿರ್ತೀನಿ, ಜೀರಿಗೆ ನೀರು. ಇಲ್ಲಿ ಬಂದ್ಬಿಟ್ಟು ಮೊಸರು ಬಜ್ಜಿಗೆ ಸೌತೆಕಾಯಿ ಎಲ್ಲ ರೆಡಿ ಮಾಡ್ತೀನಿ. ಯಾಕಂದರೆ ಬೆಳಗ್ಗೆ ಹೊತ್ತು ನನ್ನ ಮಗಳೂ ಬಿಡಬೇಕು, ಮತ್ತು ಇಲ್ಲಿ ತಿಂಡಿನೂ ಮಾಡಬೇಕು, ಗಡಿ ಬಿಡಿ ಆಗಿಬಿಡುತ್ತೆ ಫ್ರೆಂಡ್ ನನಗೆ. ನಿಮಗೂ ಹೀಗೆ ಆಗುತ್ತಾ ಅಂತ ಹೇಳಿ. ನನಗೆ ನೈಟಿನೇ ಕಂಫರ್ಟಬಲ್ ಆಗಿರುತ್ತೆ. ಯಾಕಂದರೆ ಡ್ರೆಸ್ ಹಾಕ್ಕೊಂಡ್ರೆ ನನಗೆ ಲೆಗ್ಗಿನ್ಸ್ ಹಾಕ್ಕೊಂಡ್ರಂತೂ ಭಾರಿ ಹಿಂಸೆ ಆಗುತ್ತೆ ನೈಟ್ ಹೊತ್ತು ಮಲಗೋದಕ್ಕೆ. ಅದಕ್ಕೆ ನಾನು ಯಾವಾಗಲೂ ನೈಟಿಲ್ಲೇ ಜಾಸ್ತಿ ಟಿ ಅಡುಗೆ ಮನೇಲಿ ಕಾಣಿಸ್ಕೊತಾ ಇರ್ತೀನಿ. ನಂಗೆ ನೈಟಿ ಅಂದರೆ ಫುಲ್ಲು ಈಸಿಯಾಗಿ ಫ್ರೀಯಾಗಿರುತ್ತೆ, ಪಟ ಪಟ ಅಂತ ಅಡುಗೆ ಮಾಡ್ಬೋದು. ಇದು ಪಲಾವ್ ರೆಸಿಪಿ ಏನು ನಾನು ಹಾಕೋಕ್ಕೋಗಿಲ್ಲ. ನಾರ್ಮಲಾಗಿ ಎಲ್ಲರೂ ಪಲಾವ್ ಮಾಡೇ ಮಾಡ್ತೀರ ಎಂಥವ್ರ ಮನೇಲೂ. ಅದು ಪಲಾವ್ ಅಂದರೆ ಎಲ್ಲರಿಗೂ ಇಷ್ಟನೂ ಆಗುತ್ತೆ. ಮಕ್ಕಳಿಗೆ ಡಬ್ಬಿಗೆ ಆಗಲಿ ಲಂಚ್ಗೂ ಕಟ್ಬಿಡ್ತೀನಿ, ಡಬ್ಬಿಗೂ ಕಟ್ಬಿಟ್ಟು ಕಟ್ಕೊಂಡ್ಬಿಡ್ತೀನಿ ಇಬ್ರಿಗೂ, ಹಸ್ಬೆಂಡ್ಗೂ ಅಷ್ಟೇ ಮಗಳಿಗೂ ಅಷ್ಟೇ. ಮಗ ಏನೋ ತಿಂದ್ಬಿಟ್ಟು ಹೋಗ್ತಾನೆ ಒಂದ್ಸಲ, ಅವ್ನಿಗೆ ಜ್ಞಾನ ಬಂದಂಗೆ ಫ್ರೆಂಡ್. ನನ್ನ ಹಸ್ಬೆಂಡ್ಗೆ ಬಂದ್ಬಿಟ್ಟು ಬೆಳಗ್ಗೆ ತಿಂದ್ಬಿಟ್ಟು ಮತ್ತು ಡಬ್ಬಿಗೆ ಪಲಾವ್ ಅಂದರೆ ಪಲಾವೇ ಕಟ್ಬಿಡ್ತೀನಿ. ಅವರು ಲಂಚ್ ಬಾಕ್ಸ್ ತೊಗೊಂಡೋಗ್ತಾರೆ. ನೋಡಿ ಈ ಕಡೆ ಬಂದ್ಬಿಟ್ಟು ಜ್ಯೂಸ್ ಮಾಡ್ಕೊತಾ ಇದ್ದೀನಿ, ರುಬ್ಕೊತಾ ಇದ್ದೀನಿ. ಒಂದು ಎರಡು ಸಲ ರುಬ್ಕೊತೀನಿ ನಲ್ಲಿಕಾಯಿದ್ದು, ಯಾಕಂದರೆ ಒಂದೇ ಸಲಿಗೆ ಅದು ಫುಲ್ಲು ಬರಲ್ಲ ಅಂದ್ಬಿಟ್ಟು ಎರಡು ಮೂರು ಸಲ ರುಬ್ಕೊಂಡು ನೋಡಿ ಇಷ್ಟು ಮಾಡ್ಕೊತೀನಿ. ಹಸ್ಬೆಂಡ್ಗೆ ಒಂದು ಲೋಟ ಕೊಡ್ತೀನಿ, ನಾನು ಕುಡಿತೀನಿ, ಮಗ ಬೇಕಂದರೆ ಮಗಂಗೆ ಕೊಡ್ತೀನಿ, ಈ ಥರ ಮಾಡ್ಕೊತೀನಿ. ನೋಡಿ ಅದು ಡೋರು ಲೂಸಾಗಿ ಬಂದಿದ್ದು, ಓನರ್ ಇನ್ನೂ ಹಾಕಿಸ್ಕೊಟ್ಟಿಲ್ಲ. ಮಗನಿಗೆ ಹೇಳ್ತಾ ಇದ್ದೀನಿ ಟೈಟ್ ಮಾಡು ಅಂತ, ಅವನು ಮಾಡ್ತಾನೆ ಇಲ್ಲ. ಆಗಲೇ ಸುಮಾರು ದಿನವೇ ಆಯಿತು ಈ ಥರ ಆಗಿದೆ. ನೋಡಿ ಹಿಂಗೆ ಹಿಂಡ್ಕೊತೀನಿ, ಹಿಂಡ್ಕೊಂಡಷ್ಟು ಎರಡು ಮೂರು ಸಲ ರುಬ್ಕೊಂಡ್ರೆ ಅದ್ರಲ್ಲಿ ಬರುತ್ತೆ ಚೆನ್ನಾಗಿ ರಸ ಎಲ್ಲ. ನಾವು ಯಾವುದನ್ನೇ ಆದರೂ ಕೂಡ ಚೆನ್ನಾಗಿ ನಾವು ರಸ ಹಿಂಡಿ ತೆಗೆದಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾವು ಹೇಳ್ಬೋದು. ಬೆಳಗ್ಗೆ ಹೊತ್ತು ಈ ಥರ ಒಂದು ಡ್ರಿಂಕ್ ಕುಡಿಯೋದ್ರಿಂದ ಬಾಡಿಗೆ ತುಂಬ ನಮಗೆ ಚೆನ್ನಾಗಿ ಬೆನಿಫಿಟ್ ಇದೆ ಫ್ರೆಂಡ್. ನೋಡಿ ಈ ಥರ ನಾನೊಂದು ಲೋಟದಲ್ಲಿ ಕುಡ್ಕೊಂಡು ಮಗಂಗೆ ಒಂದಷ್ಟು ಕೊಡ್ತೀನಿ. ಇಲ್ಲಿ ಮೊಸರು ಬಜ್ಜಿಗೆ ನಾನು ಈರುಳ್ಳಿನೂ ಹಚ್ಚಿಟ್ಕೊಂಡಿದ್ದೀನಿ. ಅಯ್ಯೋ ಅಲ್ಲಿ ಅದ್ರ ಅದ್ರ ಜೊತೆಗೆ ನಾನು ಸ್ವಲ್ಪ ಪಾತ್ರೆನೂ ವಾಶ್ ಮಾಡ್ಕೊತೀನಿ. ಯಾಕಂದರೆ ಏನು ಗೊತ್ತಾ, ಅಲ್ಲೂ ಕೆಲಸ ಆಗ್ತಾ ಇರುತ್ತೆ, ಇಲ್ಲೂ ಕೆಲಸ ಆಗ್ತಾ ಇರುತ್ತೆ. ನೋಡಿ ಹಂಗೂ ಹಿಂಗೂ ಪಲಾವ್ ಆಗೇ ಹೋಯ್ತು, ಮೊಸರು ಬಜ್ಜಿನೂ ಮಾಡಿಕೊಂಡೆ, ಹಸ್ಬೆಂಡ್ಗೂ ಹಾಕ್ತಾಯಿದ್ದೀನಿ, ಮಗಳಿಗೂ ಹಾಕ್ತಾಯಿದ್ದೀನಿ. ನೋಡಿ ಇಲ್ಲಿ ಮೊಸರು ಬಜ್ಜಿ ಮತ್ತು ಪಲಾವ್ ಆಯಿತು, ಎಷ್ಟು ಚೆನ್ನಾಗಾಗಿದೆ. ಈ ಥರ ದೊಡ್ಡ ಪಾತ್ರೆಲಿ ಮಾಡಿಕೊಂಡ್ರೆ ನಾವು ಪಲಾವ್ಗಳನ್ನ ನೀಟಾಗಿರುತ್ತೆ, ಮತ್ತು ಒಂದು ಅಗಳು ಕೂಡ ವೇಸ್ಟ್ ಆಗೋಲ್ಲ ಫ್ರೆಂಡ್. ತರಕಾರಿ ಹುಳ್ಳಿಕಾಯಿ ಅಂತೂ ಸಿಕ್ಕಾಪಟ್ಟೆ ರೇಟ್ ಆಗಿದೆ, ಗಗನಕ್ಕೆ ಮುಟ್ಟಿದೆ. ನನಗೆ ನಾವು ಹುಳ್ಳಿಕಾಯಿ ಇಲ್ಲದೆ ಪಲಾವ್ ಮಾಡೋದೆಲ್ಲ ಇಷ್ಟ ಆಗೋಲ್ಲ. ಒಂದು ಕಾಲು ಕೆ ಜಿ ತಂದ್ಕೊಂಡಿದ್ದೆ, ತಂದ್ಬಿಟ್ಟು ನೋಡಿ ಹಸ್ಬೆಂಡಿಗೆ ಕಟ್ಟಿದೆ, ಮಗಳಿಗೂ ಕಟ್ಟಿದೆ, ಅವ್ರಿಗೂ ಬಾಟ್ಲಿಗೆಲ್ಲ ನೀರು ಹಾಕ್ಬಿಟ್ಟು ಪಟ ಪಟ ಅಂತ ರೆಡಿ ಮಾಡ್ಕೊತೀನಿ. ನನಗೆ ಆಮೇಲೆ ಏನಾರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನನ್ನ ತಲೆಗೆ ಓಡುತ್ತೆ. ಫಸ್ಟ್ ಇವ್ರದ್ದು ಕಳಿಸ್ಬಿಟ್ಟು ಬಂದುಬಿಟ್ರೆ ನನಗೆ ಫ್ರೀ ಆಗೋಗುತ್ತೆ ಸ್ವಲ್ಪ ಕೆಲಸಗಳು. ಇಲ್ಲ ಏನು ಗೊತ್ತಾ, ಈ ಕಡೆ ನಾನು ಇವರು ಹೋಗೋ ತನಕ ನಾನು ಏನೂ ತಿನ್ನೋಕ್ಕೂ ಹೋಗಲ್ಲ, ಕುಡಿಯೋಕ್ಕೂ ಹೋಗಲ್ಲ. ಫಸ್ಟ್ ಇವರೆಲ್ಲ ಖಾಲಿ ಆದಮೇಲೆ ನಿಧಾನಕ್ಕೆ ನಾನು ಹತ್ತುವರೆ ಹನ್ನೊಂದು ಗಂಟೆಗೆ ನಾನು ಮೂಡಿದ್ದಂಗೆ ನಾನು ಮಾಡ್ಕೊತಾ ಹೋಗ್ತೀನಿ ಕೆಲಸನ. ನಾನು ಅಯ್ಯೋ ಇರಪ್ಪ ಮಾಡಲೇ ಬಿಡಬೇಕು ಎಲ್ಲ ಅಂತ ಪಟ ಪಟ ಅಂತ ನಾನು ಮಾಡೋಕ್ಕೋಗಲ್ಲ. ನಾನು ಸ್ವಲ್ಪ ಕೆಲಸ ಮಾಡೋದ್ರಲ್ಲಿ ನಿಧಾನನೇ, ಬಟ್ ಮಾಡ್ಕೊತೀನಿ ನಿಧಾನಕ್ಕೆ. ನನಗೆ ಫಾಸ್ಟಾಗಿ ಮಾಡೋಕ್ಕೆ ನನಗೆ ಯಾವಾಗಿಂದ ನಾನು ಮೊದಲಿಂದ ಸ್ವಲ್ಪ ಆಗಲ್ಲ, ನಿಧಾನನೇ ಮಾಡ್ಕೊಳ್ಳೋದು. ಏನೋ ನನಗೆ ಆ ಥರ ರೂಢಿ ಆಗ್ಬಿಟ್ಟಿದೆ ಫ್ರೆಂಡ್. ಯಾಕಂದರೆ ಎಷ್ಟೊಂದು ಸಲ ಅನ್ಕೊತೀನಿ ಬೇಗ ಬೇಗ ಕೆಲಸ ಮಾಡಬೇಕು ಅಂತ ಅನ್ಕೊತೀನಿ, ಬಟ್ ಅದೇನೋ ನನಗೆ ಟೈಮ್ ಒಂದೊಂದ್ಸಲ ಬೇಗ ಎಲ್ಲ ಹೋಗ್ಬೇಕಂದ್ರೆ ಫಾಸ್ಟಾಗಿ ಮಾಡಿರ್ತೀನಿ. ಬಟ್ ಮನೇಲಿದ್ದಾಗ ಬಿಡು ಮಾಡಪ್ಪ ಮಾಡೋಣ ಅಂತ ಅನಿಸುತ್ತೆ. ನೋಡಿ, ಮಗಳ ಹತ್ರ ಮಗಳ ಸ್ಕೂಲ್ ಹತ್ರ ಬೇರೆ ಹೋಗಬೇಕಾಗಿತ್ತು, ಅಲ್ಲಿ ಹೋಗಿ ಬಂದು. ಈ ಸಲ ಅವಳು ಟೆಂತ್ ಇದ್ದಾಳೆ, ಸ್ವಲ್ಪ ಏನೋ ಮಾತಾಡೋದಿತ್ತು, ಸ್ಕೂಲ್ ಹತ್ರ ಹೋಗಿ ಬಂದೆ. ಅದೆಲ್ಲ ವೀಡಿಯೋ ಏನು ಮಾಡ್ಕೊಳ್ಳಿಲ್ಲ. ಬಟ್ ಅಲ್ಲಿ ಪ್ರಿನ್ಸಿಪಾಲ್ ಸಿಗಲಿಲ್ಲ, ಬಂದೆ ಸುಸ್ತಾಗ್ಬಿಡ್ತು. ಬಿಸಿಲಲ್ಲಿ ಹೋಗಿ ಬಂದು ಹೋಗ್ತಾ ಓಲಾ ಮಾಡ್ಕೊಂಡು ಹೋಗಿದ್ವಿ, ಬರ್ತಾ ನಡ್ಕೊಂಬಂದೆ. ಸ್ವಲ್ಪ ತರಕಾರಿ ಎಲ್ಲ ತಂದು ನೋಡಿ, ಬಂದು ನೀರು ಕುಡಿದ್ಬಿಟ್ಟು ಅಲ್ಲಿ ಬಿಸಾಕಿದ್ದೀನಿ. ಅದನ್ನು ಎತ್ಕೊಂಬಂದು ಇವಾಗ ತರಕಾರಿ ಮಂಗಳೂರು ಸೌತೆಕಾಯಿ ತಂದಿದೆ, ತಂದಿಟ್ಟಿರ್ತಾರೆ. ನೋಡಿ, ನಮ್ಮ ಟ್ವಿಕ್ಸಿ ವೇಲ್ ಸಿಕ್ಕರೆ ಸಾಕು, ಅವಳನ್ನ ಒಳಗಡೆ ಬಿಟ್ಟೋಗಿದೆ, ಎಳ್ಕೊಂಬಂದು ಆಟ ಆಡ್ತಾ ಇದ್ದಾಳೆ. ವೇಲ್ ಮೇಯ್ನ್ ಬೇಕು. ನೋಡಿ, ಹಾಗಲಕಾಯಿ ಬಿಸಾಡಿದೆ, ಅದನ್ನು ತಂದು ಇಟ್ಕೊಂಡಿದ್ದಾಳೆ. ಏನಾದರೂ ಫ್ರೆಂಡ್ ತಂದು ತಂದು ಎಳ್ದು ಹಾಕೊಂತ ನೋಡಿ, ಹುಳ್ಳಿಕಾಯಿ ಕವರ್ ಎಲ್ಲಿಂದ ಎಳ್ಕೊಂಬಂದು ಇಟ್ಕೊಂಡಿದ್ದಾಳೆ. ಈ ಇವಾಗಿನ ರೇಟಲ್ಲಿ, ಹುಳ್ಳಿಕಾಯಿ ರೇಟಲ್ಲಿ ಬೆಳಗ್ಗೆ ಹಂಗೆ ಹೋಗಿದ್ನಲ್ಲ, ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಗಿದೆ. ನೋಡಿ, ಡೋರ್ ಹೋಗಿರೋದಕ್ಕೆ ಅದು ಎಷ್ಟು ಅಸಹ್ಯವಾಗಿ ಕಾಣಿಸ್ತದೆ. ಫಸ್ಟ್ ಡೋರ್ ಹಾಕಿಸ್ಕೋಬೇಕು. ನನ್ನ ಮಗಂಗೆ ಹೇಳ್ತಾ ಇದ್ದೀನಿ, ತಲೆನೇ ಕೆಡಿಸ್ಕೊಳ್ಳಲ್ಲ ಅಂತ ಫ್ರೆಂಡ್. ನಿಮ್ಮ ಮನೇಲೂ ಹೀಗೆ ನಮ್ಮ ಮಕ್ಕಳು, ಗಂಡು ಮಕ್ಕಳು ಹೇಳಿದ ಕೆಲಸ ಪಟ್ಟಂತ ಮಾಡೋದಿಲ್ಲ. ನನಗಂತೂ ಹೇಳಿ ಹೇಳಿ ಸಾಕಾಗುತ್ತೆ. ಇಲ್ಲಿ ನಾನು ಮಂಗಳೂರು ಸೌತೆಕಾಯಿ ತೊಗೊಂಬಂದಿದ್ದೆ, ಚೆನ್ನಾಗಿತ್ತು. ಮತ್ತು ಅಲ್ಲಿ ಹಳಸೆಹಣ್ಣು ಬೇರೆ ಇತ್ತು, ತೊಗೊಳ್ಳೋಣ ಅಂದರೆ ಬೇಡ ಸಂಜೆ ಅಷ್ಟರಲ್ಲಿ ಹಾಳಾಗುತ್ತೆ ಅನ್ನೋ ಒಂದು ಹತ್ತು ರೂಪಾಯಿ ಕೊತ್ತಂಬರಿ ಇದೆಲ್ಲ ತಂದೆ. ಹಳಸೆಹಣ್ಣು ನೋಡಿದಕ್ಕೆ ಖುಷಿ ಆಯಿತು. ಮತ್ತು ಕ್ಯಾರೆಟ್ ಒಂದು ಕಾಲು ಕೆ ಜಿ ತೊಗೊಂಡೆ. ಇಷ್ಟು ತೊಗೊಂಬಂದೆ, ಸಾಕಾಯಿತು ನನಗೂ. ಬರೋ ಅಷ್ಟರಲ್ಲಿ ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು ಇತ್ತು. ಅಲ್ಲಿ ಕಬ್ಬಿನ ಜ್ಯೂಸ್ ಇರ್ತಿತ್ತು, ಇವತ್ತು ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂದರೆ ಕಬ್ಬಿನ ಜ್ಯೂಸು ಹಾಕಿರಲಿಲ್ಲ. ಆಮೇಲೆ ಒಂದು ಹತ್ತು ರೂಪಾಯಿಗೆ ಹಸಿಮೆಣ್ಸಿನ್ಕಾಯಿ ನಡ್ಕೊಂಡೇ ಬಂದಲ್ಲ ಫ್ರೆಂಡ್. ಹಪ್ಪಿ ತೊಗೋಬೇಕಂದ್ರೇನೋ ಆಟೋಲಿ ಆರಾಮಾಗಿ ಹೋಗ್ಬಿಟ್ವಿ, ಬರಬೇಕಂದ್ರೆ ಬಿಸಿಲಲ್ಲಿ ಬರೋ ಅಷ್ಟರಲ್ಲಂತೂ ಸುಸ್ತಾಗೋಯಿತು. ಯಾಕಂದರೆ ನನ್ನ ಗಾಡಿ ಬಂದ್ಬಿಟ್ಟು ಬ್ಯಾಟ್ರಿ ಡೌನ್ ಆಗಿದೆ, ಆ ಕಾರಣದಿಂದ ಆ ಬ್ಯಾಟ್ರಿನೂ ರೆಡಿ ಮಾಡಿಸಿಲ್ಲ ಇನ್ನು. ಅದಕ್ಕೋಸ್ಕರ ನನಗೆ ಗಾಡಿ ಇಲ್ಲದಿರೋದಕ್ಕೆ ತುಂಬ ಹಿಂಸೆ ಆಗ್ತಿದೆ. ಮಂಗಳೂರು ಸೌತೆಕಾಯಿ ಸಾಂಬಾರು ಮಾಡಬೇಕು, ಫ್ರೆಶ್ಶಾಗಿ ಆವಾಗ ತಾನೇ ತಂದು ಇಳಿಸ್ತಾಯಿದ್ರು, ತೊಗೊಂಬಂದೆ ಹತ್ತುವರೆಯಲ್ಲಿ. ಚೆನ್ನಾಗಿರುತ್ತೆ ಒಂದು ಕಡೆ ತರಕಾರಿ ತೊಗೊಂಬರ್ತೀನಿ. ನಮಗೆ ತರಕಾರಿ ಅಂಗಡಿ ಆಗಲಿ ಪ್ರಾವಿಷನ್ ಸ್ಟೋರ್ ಆಗಲಿ ಸ್ವಲ್ಪ ದೂರನೇ ಫ್ರೆಂಡ್, ಹೋಗ್ತಾ ಬರ್ತಾ ತಂದ್ಕೊಂಬಿಡ್ಬೇಕಾಗುತ್ತೆ, ಇಲ್ಲಾಂದರೆ ಭಾರಿ ಕಷ್ಟ ಆಗುತ್ತೆ. ನೋಡಿ, ಎಲ್ಲ ಹಂಗಂಗೆ ಬಿಟ್ಟಿರೋದೆಲ್ಲ ಅಲ್ಲಲ್ಲೇ ಬಿದ್ದಿದೆ. ಇನ್ಮೇಲೆ ನನ್ನ ಕೆಲಸಗಳು ಸ್ಟಾರ್ಟ್ ಆಗುತ್ತೆ. ಹಂಗೆ ಒಂದೊಂದೇ ನಾನು ತೊಳೆದು ಇವಾಗ ತಂದಿರೋದು ತರಕಾರಿನ ತೊಳೆದಿಟ್ಕೊಂಡೆ ತೊಳೆದಿಟ್ಕೊಂಡೆ ಕೊತ್ತಂಬರಿ ಎಲ್ಲ ತೊಳೆಯೋಕ್ಕೋಗಲ್ಲ, ಕೊತ್ತಂಬರಿ ಬಿಡಿಸಿ ಹಾಕ್ಕೊತೀನಿ. ಕ್ಯಾರೆಟು ಮಂಗಳೂರು ಸೌತೆಕಾಯಿನ ತೊಳೆದಿಟ್ಕೊತೀನಿ, ಯಾಕಂದರೆ ಎಲ್ಲೆಲ್ಲಿಂದ ಬರುತ್ತೋ ಏನು ಕತೆನೋ ಅನ್ನೋದು ಗೊತ್ತಾಗಲ್ಲ. ಆ ಕಾರಣಕ್ಕೆ ಹಸಿಮೆಣ್ಸಿನ್ಕಾಯಿ ತೊಳೆದಿಟ್ಕೊಂಬಿಟ್ಟು ನೀರೆಲ್ಲ ಸೋರಿದ್ಮೇಲೆ ಅದನ್ನೆಲ್ಲ ಬಿಡಿಸಿಟ್ಕೊತೀನಿ. ಈ ಥರ ಕೆಲಸ ಮುಂದುವರಿತಾ ಇರುತ್ತೆ. ನಿಮ್ಮ ಮನೇಲೂ ಹೀಗೇನಾ ಅನ್ನೋದು ಹೇಳಿ ಫ್ರೆಂಡ್. ದಯವಿಟ್ಟು ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಲೈಕ್ ಕೊಡೋದನ್ನ ಮರಿಬೇಡಿ. ಸುಮಾರು ಜನ ಹಾಗೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬೇ ಮಾಡ್ಕೊಳ್ಳಲ್ಲ, ಏನು ಅಂತ ಗೊತ್ತಿಲ್ಲ ಕಾರಣ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಮತ್ತು ಹೊಸ ಹೊಸ ವೀಡಿಯೋಗಳೆಲ್ಲ ಬರ್ತಾ ಇರುತ್ತೆ, ನೋಟಿಫಿಕೇಷನಲ್ಲಿ ನೋಡ್ತಾ ಇರಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ಹಸಿಮೆಣ್ಸಿನ್ಕಾಯಿ ತೊಳೆದಿಟ್ಕೊತೀನಿ ಸ್ವಲ್ಪ ಆದಷ್ಟು. ಆಗಲೇ ಬೆಳಗ್ಗೆನೇ ಪಾತ್ರೆ ಎಲ್ಲ ತೊಳೆದೋಗಿದೆ. ನನ್ನ ಮಗಳು ಮುಂಚಿತವಾಗಿ ಹೇಳಿರಲಿಲ್ಲ ನನಗೆ ಸ್ಕೂಲ್ಗೆ ಹೋಗ್ಬೇಕಮ್ಮ ಅಂತ ಅಂದ್ಬಿಟ್ಟು. ಸಡನ್ನಾಗಿ ಹೇಳಿದ್ಲು, ಬಾಮ್ಮ ಸ್ವಲ್ಪ ಸ್ಕೂಲ್ ಹತ್ರ ಹೋಗಿ ಬರಬೇಕಾಗಿತ್ತು ಬಾಮ್ಮ ಅಂತ ಅಂದ್ಲು. ನಾನು ಸಡನ್ನಾಗಿ ಹಾಗೆ ನಾನು ಹೋಗ್ಬಿಟ್ಟು ಬಂದೆ. ಹೋಗ್ಬಿಟ್ಟು ಬಂದು ನೀರು ಕುಡ್ದು ಇನ್ನು ಮುಂದೆ ಮನೆ ಕೆಲಸಗಳೆಲ್ಲ ಮಾಡ್ಕೋಬೇಕಾಗತ್ತೆ. ಹಸ್ಬೆಂಡು ನಾವು ಬರೋಷ್ಟರಲ್ಲಿ ಟಿಫನ್ ಅವ್ರಿಗೂ ಹಾಕಿ ಇಟ್ಬಿಟ್ಟಿದ್ನಲ್ಲ, ಡಬ್ಬಿ ಎತ್ಕೊಂಡೋಗಿದ್ರು, ಮತ್ತು ಲಂಚ್ ಬಾಕ್ಸ್ ಲಂಚ್ ಬಾಕ್ಸ್ ಎತ್ಕೊಂಡೋಗಿದ್ರು, ಮತ್ತು ತಟ್ಟೆಗೆ ಹಾಕಿ ಇಟ್ಬಿಟ್ಟು ಹೋಗಿದ್ರು, ತಿಂದ್ಬಿಟ್ಟು ಹೋಗಿದ್ರು. ಬೀಗ ಅಲ್ಲಿ ಇಟ್ಟಿರ್ತೀನಿ ನೋಡು ಅಂತಂದಿದ್ರು. ನಮಗೆ ಒಂದು ಆಯಿತು ಅಂದ್ಬಿಟ್ಟು ನನ್ನ ಹತ್ರ ಒಂದು ಬೀಗ ಇರುತ್ತೆ, ಅವ್ರ ಹತ್ರ ಒಂದು ಬೀಗ ಇರುತ್ತೆ, ಇಟ್ಬಿಟ್ಟು ಹೋಗಿದ್ರು. ನಾನು ನಾನು ತೊಗೊಂಡೋಗಿದ್ನಲ್ಲ ಬೀಗ ತಕ್ಕೊಂಡು ಮನೆಯೊಳಗೆ ಬಂದು ನನ್ನ ಕೆಲಸಗಳು ಮುಂದುವರಿಸ್ತಾ ಇದ್ದೀನಿ. ನೋಡಪ್ಪ ಎಷ್ಟು ಖಾಲಿ ಆಯಿತು ಕಾಸು ಏನು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಏನು ಅಷ್ಟೇನು ಇವಾಗ ಹೋಗ್ತಾ ಬರ್ತಾ ಏನು ಖಾಲಿ ಆಗಿಲ್ಲ, ಬರೀ ತರಕಾರಿ ತಂದಿದ್ದಲ್ವ ಅಂತ ಮಿಕ್ಕಿದ ದುಡ್ಡು ಎತ್ತಿಕೊಂಡೆ ನಾನು. ಯಾಕಂದರೆ ಲೆಕ್ಕ ಅನ್ನೋದು ಇರಬೇಕಲ್ಲ ಫ್ರೆಂಡ್, ಹೆಣ್ಮಕ್ಳಿಗೆ ಲೆಕ್ಕ ಅನ್ನೋದು ಮುಖ್ಯ ಮೇಯ್ನಾಗಿ. ನಾನು ಏನೇ ಆದರೂ ಇವತ್ತಿನ ದುಡ್ಡಲ್ಲಿ ಇವತ್ತಿನ ದಿನದಲ್ಲಿ ಎಷ್ಟು ಉಳಿತೋ ಏನೋ ಅಂದ್ಬಿಟ್ಟು ಒಂದು ಉಂಡಿ ಇರುತ್ತೆ, ಉಂಡಿಗೆ ಹಾಕ್ಕೊತೀನಿ. ಇನ್ನೊಂದು ಕಡೆ ಪೌಚ್ ಇಟ್ಕೊಂಡಿದ್ದೀನಿ, ಅದು ಒಂದು ಸ್ವಲ್ಪ ಕೂಡಾಕ್ತಾ ಇರ್ತೀನಿ, ಏನಕ್ಕಾರ ಆಗುತ್ತೆ ಸಡನ್ನಾಗಿ ಅನ್ನೋ ಕಾರಣಕ್ಕೆ ಕೂಡಾಕ್ತಾ ಇರ್ತೀನಿ. ನೀವು ಇದೇ ಥರ ಮಾಡ್ತೀರಾ ಅಂತ ಹೇಳಿ. ಮತ್ತು ಉಳಿತಾಯ ಅನ್ನೋದು ಇರಲೇಬೇಕು. ಹೀಗೆ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಇದು ಮೂರು ದಿನದ ವ್ಲಾಗ್ನ ಕಂಟಿನ್ಯೂಯಾಗಿ ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ ನಾನು, ಯಾಕಂದರೆ ಸ್ಕಿಪ್ ತುಂಬ ಆಯಿತು. ಇದು ಬಂದ್ಬಿಟ್ಟು A B C A B C carrot beetroot ಹಾಕ್ಬಿಟ್ಟು ಮತ್ತೆ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಕ್ಯಾರೆಟ್ ಜ್ಯೂಸು ಮಾಡಿಕೊಂಡೆ, ಮಾಡ್ಕೊಂಡು ಕುಡಿತಾ ಇದ್ದೀನಿ. ಏನು ಕುಡಿಯೋದು ಅಂತ ಗೊತ್ತಾಗಲಿಲ್ಲ, ಇದ್ದಿದ್ದದು ಹಾಕ್ಕೊಂಡು ಮಾಡ್ಕೊಂಡು ಕುಡಿಯೋಣ, ಬರೀ ಹಾಗೆ ಹೊಟ್ಟೆ ಹಶ್ವಾಗ್ತಾ ಇರುತ್ತೆ ಅಂದ್ಬಿಟ್ಟು ಸ್ಕೂಲಿಂದ ಬಿಟ್ಟು ಬಂದಮೇಲೆ ಬೆಳಿಗ್ಗೆ ಕುಡ್ದಿರ್ಲಿಲ್ವಲ್ಲ, ಮಾಡ್ಕೊಂಡು ಕುಡಿತಾ ಇದ್ದೀನಿ. ಸುಸ್ತಾದಂಗೆ ಆಗೋಯ್ತು, ಹನ್ನೊಂದು ಗಂಟೆ ಆಯ್ತಲ್ಲ, ಹೋಗ್ತಾ ನಾನು ಬರೀ ಬಿಸಿನೀರು ಕುಡ್ದೋಗಿದ್ದು, ಇದನ್ನು ಕುಡ್ಕೊತೀನಿ. ಕುಡ್ದಷ್ಟು ನನಗೆ ಒಂದು ಸ್ವಲ್ಪ ಸುಸ್ತು ಕಮ್ಮಿ ಆಗುತ್ತೆ, ಮತ್ತು ಹೊಟ್ಟೆನೂ ತುಂಬ್ದಂಗೆ ಆಗುತ್ತೆ. ಇಲ್ಲಾಂದರೆ ಅಪ್ಪ ನನಗಂತೂ ಹೋಗಿ ಬಂದಿದ್ದೆ ಸಾಕಾಗೋಯ್ತು ಫ್ರೆಂಡ್. ಈ ಥರ ಇತ್ತು ಇವತ್ತಿನ ಡೇ. ನನಗೆ ಹೇಳಬೇಕು ಅಂತಂದರೆ ಸಣ್ಣ ಏನೋ ಆಗ್ತಾಯಿದ್ದೀನಿ, ಯಾಕಂದರೆ ಸ್ಟಕ್ ಆಗಿದೆ ವೀಡಿಯೋ ನಂದು ವೆಯ್ಟು ಯಾಕೆ ಸ್ಟಕ್ ಆಗಿದೆ ಅಂತ ಗೊತ್ತಿಲ್ಲ, ಏನು ಅಂತ ಕಾರಣ ಗೊತ್ತಿಲ್ಲ. ನಾನು ಇವಾಗ ಕಂಟಿನ್ಯೂಸ್ ಆಗಿ ವೀಡಿಯೋನ ಮಾಡ್ತಾಯಿದ್ದೀನಿ, ಇನ್ಮೇಲೆ ಹಾಕ್ತಾಯಿರ್ತೀನಿ ವೀಡಿಯೋಸು, ಡಯಟ್ ವೀಡಿಯೋಸು ಬರ್ತಾ ಇರುತ್ತೆ ಏನು ಅಂತ ಹೇಳಿ. ನೋಡಿ ಬೆಳಕಿಗೆ ಬಂದೆ ನಾನು, ಫಿಕ್ಸಿ ನಮ್ಮ ಮಗಳು ಬರ್ತಾಳೆ ಅಂದ್ಬಿಟ್ಟು ಬಾಗ್ಲಲ್ಲಿ.